ಬಟರ್ಫ್ಲೈ ಅಪ್ಪು ಅವ್ರು ಬಂದರು, ಹಾಯ್ ಸಿಸ್ಟರ್ ಅಂತ. ಹಾಯ್ ಬಟರ್ಫ್ಲೈ ಅಪ್ಪು ಅವರೇ, thanks. ನಮ್ಮ ಲೈವಿಗೆ ಫಸ್ಟ್ ಟೈಮ್ ಬಂದಿದ್ದೀರಾ, thanks. ನಿಮ್ಮ ಚಾನಲ್ ಇದೆಯಾ ಹೇಳಿ, ಚಾನಲ್ ಇದ್ದರೆ ಬ್ಲೂ ಕೊಡ್ತೀನಿ. ಶ್ರೀ ಅಣ್ಣ, ಓಂ ಶ್ರೀ ಕಾಳಿ ಮತ್ತೆ ಶುಭ ನಮಃ ಶಿವಾಯ. Thanks support ಮಾಡ್ತಾ ಇದ್ದಕ್ಕೆ ಶ್ರೀ ಅಣ್ಣ. ಊಟ ಆಯಿತಾ? ಎಂಥ ಊಟ ಮಾಡಿದ್ರಿ? ಬಟರ್ಫ್ಲೈ ಅಪ್ಪು ಅವರು ಲೈಕ್ ಡನ್, thanks like ಮಾಡಿದ್ದಕ್ಕೆ. ನಿಮ್ಮ ಚಾನಲ್ ಇದೆಯಾ ಹೇಳಿ. ಓಂ ಶ್ರೀ ಕಾಳಿಮತೆ ಶುಭ. ಶ್ರೀ ಅಣ್ಣ ಒಂದು ಅಂತ ಹೇಳ್ತಾ ಇದ್ದಾರೆ. ಅನ್ನ ಸಾಂಬಾರು ಮುದ್ದೆ, ಹೌದಾ? ನಮಃ ಶಿವಾಯ. ಓಂ. New new art mission. Shri ಅಣ್ಣ ನಮಃ ಶಿವಾಯ, ಓಂ ನಮಃ ಶಿವಾಯ, ನಮಃ ಶಿವಾಯ ಅಂತ ಸಪೋರ್ಟಿಂಗ್ ಮೆಸೇಜ್. ಧನ್ಯವಾದಗಳು. ಅಬ್ಬಬ್ಬದ ಸಪೋರ್ಟಿಂಗ್ ಮೆಸೇಜ್. ಸಪೋರ್ಟಿವ್ ಮೆಸೇಜ್ ಶ್ರೀಣ್ಣ, thanks support ಮಾಡ್ತಾ ಇರೋದಕ್ಕೆ. ಇನ್ನು ಮೂರು ನಿಮಿಷ ಇದೆ, ಅದಕ್ಕೆ ಸಪೋರ್ಟ್ ಮೆಸೇಜ್ ಹಾಕ್ತಾ ಇದ್ದೀರಾ? Thanks support ಮಾಡ್ತಾ ಇದ್ದಕ್ಕೆ ಶ್ರೀ ಅಣ್ಣ. ಹೌದು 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 ಹೌದು. Thanks support ಮಾಡ್ತಾ ಇದ್ದಕ್ಕೆ ಶ್ರೀ ಅಣ್ಣ, thanks thanks.
ಶ್ರೀ ಅಣ್ಣ ಸಪೋರ್ಟ್ ಮೆಸೇಜ್ ಹ್ಯಾಂಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಹೌದು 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 ಹೌದು. ಇನ್ನು ಒಂದು ನಿಮಿಷ ಇದೆ, ಪಟ್ಟನೆ ಮೆಸೇಜ್ ಹಾಕಿ ನೀನು.
ನಾನು ಒಂದು ಹಾಕೋದಕ್ಕೆ ಅವ್ರು ನಾಲ್ಕು ಹಾಕ್ತಾ ಇದ್ದಾರೆ. ಶ್ರೀ.
ಹೌದು ಹೌದು ಹೌದು. ಇಲ್ಲಿ ಏನು ನಡೆಯುತ್ತಿದೆ? ಇಲ್ಲಿ ಲೈವ್ ನಡೀತಾ ಇದೆ. ಕೆರೆ ಹಾವು ಕಚ್ಚಿ ರಸ ಹೀರುವಂತೆ ಹೀರಿದ ಮೇಲೆ ಉಪಸ್ಥಿತರಿದ್ದರು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ವಿ ವಿ ಅವ್ರು ಬಂದರು. Twenty one like done, thanks like ಮಾಡಿದ್ದಕ್ಕೆ. ಬಾಯ್ ಅಕ್ಕವ್ವ. ವಿ ವಿ ಅವರು ಹಾಯ್ ಸಿಸ್. ಶ್ರೀ ಅಣ್ಣ ಗುಡ್ ಬೈ. ವಿ ವಿ ಅವರು ಊಟ ಆಯ್ತಾ? ಆಯಿತು, ಆಗಿಲ್ಲ ವಿ ವಿ ಅವರೇ, ಈಗ ಊಟ ಮಾಡಬೇಕು. ಏನು ಅಡುಗೆ? ಇಲ್ಲ, ಈಗ ಅಡುಗೆ ಮಾಡಬೇಕು. ಶ್ರೀನ ಗೇಮ್ ವಿವರಣೆ ನೀಡಿದರು ಎಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಿಳಿಸಿದ್ದಾರೆ. ಶ್ರೀ ಅಣ್ಣ ನಮ ಶಿವಾಯ, ನಮ ಶಿವಾಯ. Thanks support ಮಾಡ್ತಾ ಇರೋದಕ್ಕೆ. ರೊಟ್ಟಿ ಮಾಡ್ತಾ ಇದ್ದೀನಿ. ಹೌದಾ?
ಮುಗ್ಸೋ ಟೈಮ್ ಆಯ್ತು ಈಗ.
ಈಗ ಮುಗಿಸೋ ಟೈಮ್ ಆಯಿತು ವಿ ವಿ ಅವರೇ. ಶ್ರೀ ಅಣ್ಣ ಓಂ ಶ್ರೀ ಕಾಳಿ ಮಾತೆ, ಶುಭ ಸಂಜೆ.